Hello friends, welcome back to my YouTube channel. ನಾನು ಇವತ್ತಿನ ವೀಡಿಯೋದಲ್ಲಿ ನಿಮ್ಮ ಹತ್ರ ಓವರ್ ಲಾಕ್ ಮಷಿನ್ ಇಲ್ಲ ಅಂತಂದರೆ ಬ್ಲೌಸ್ನ ಯಾವ ರೀತಿ ಸ್ಟಿಚ್ ಮಾಡ್ಬೋದು ಓವರ್ ಲಾಕ್ ಮಷಿನ್ ಇಲ್ಲ ಅಂದರೂ ಕೂಡ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಹಾಗಾಗಿ ಫಸ್ಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋನ ಪೂರ್ತಿಯಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇವಾಗ ಓವರ್ ಲಾಕ್ ಮಷಿನ್ ಇಲ್ಲ ಅಂದರೂ ಕೂಡ ಸ್ಟಿಚ್ ಮಾಡ್ಬೋದು. ಹಾಗೆಯೇ ನಾನು ಇನ್ವಿಸಿಬಲ್ ಆಗಿ ಯಾವ ರೀತಿ ಭುಜನ ಜಾಯಿಂಟ್ ಮಾಡಬೇಕು ಅನ್ನೋದನ್ನು ಕೂಡ ಒಂದು ವಿಡಿಯೋನ ಮಾಡಿದ್ದೀನಿ. ನೀವು ಅದನ್ನು ಕೂಡ ನೋಡಿದ್ರೆ ನಿಮಗೆ ತುಂಬಾ ಈಸಿಯಾಗಿ ಬಿಗಿನರ್ಸ್ ಕೂಡ ಇನ್ವಿಸಿ ಇನ್ವಿಸಿಬಲ್ ಆಗಿ ನೀವು ಭುಜನ ಸ್ಟಿಚ್ ಮಾಡ್ಕೋಬೋದು. ಇವಾಗ ನೋಡಿ, ಫಸ್ಟು ಸೊಂಟದ ಸುತ್ತಳತೆ ಎಷ್ಟಿದೆ ಅನ್ನೋದನ್ನು ಮಾರ್ಕ್ ಮಾಡ್ಕೊಂಡಿದ್ವಿ. ಬ್ಯಾಕ್ ಪಾರ್ಟಲ್ಲಿ ನೋಡಿ ನಾನು ಆಲ್ರೆಡಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಫ್ರಂಟಲ್ಲಿ ಕಾಜಾಪಟ್ಟಿ ಕಡೆ ತಗೋಬೇಕು, ಉಕ್ಸ್ಪಟ್ಟಿ ಕಡೆ ಅಲ್ಲ, ಉಕ್ಸ್ಪಟ್ಟಿ ಕಡೆ ಸ್ಟಿಚಿಂಗ್ ಆಗಿದೆ, ಹಾಗಾಗಿ ಕಾಜಾಪಟ್ಟಿ ಕಡೆ ತೋರಿಸ್ತಾ ಇದ್ದೀನಿ ನೋಡಿ. ಅಳತೆ ಬ್ಲೌಸಲ್ಲೂ ಕೂಡ ಅಷ್ಟೇ ಕಾಜಾಪಟ್ಟಿ ಕಡೆನೇ ನೀವು ತಗೊಂಡು ಮಾರ್ಕ್ನ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ, ಈ ರೀತಿ ಇಟ್ಟು ಕಾಜಾಪಟ್ಟಿ ಕಡೆನೇ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡಾದಮೇಲೆ ಇವಾಗ ನೋಡಿ, ಅಲ್ಲಿ ನಾನು ಒಂದು ವೈಟಲ್ಲೇ ತೋರಿಸ್ತೀನಿ ನೋಡಿ, ಅದು ಕಲರ್ ಸ್ವಲ್ಪ ಕಾಣಿಸ್ತಾ ಇಲ್ಲ ಅಷ್ಟೇ. ಬ್ಯಾಕ್ ಪಾರ್ಟಲ್ಲಿ ನಾವು ಅಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಫ್ರಂಟಲ್ಲಿ ನಾವು ಈ ಈ ರೀತಿ ಮಾರ್ಕ್ ಮಾಡಿಕೊಂಡು ಅದ್ರ ಮೇಲ್ಗಡೆನೆ ನೀಟಾಗಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಎಕ್ಸ್ಟ್ರಾ ನಾವು ಎರಡೂವರೆ ಇಂಚ್ಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಎರಡೂವರೆಯಿಂದ ನೀವು ನಿಮಗೆ ಎಷ್ಟು ಸಿಮ್ಮಿಂಗ್ ಅಲೈಸ್ ಎಷ್ಟು ಬೇಕು ಅನಿಸುತ್ತೆ, ಎಕ್ಸ್ಟ್ರಾ ಬಟ್ಟೆ ಎಷ್ಟು ಬೇಕು ಅನಿಸುತ್ತೆ ಅಷ್ಟು ನೀವು ಬಿಟ್ಕೋಬೋದು. ನಾನಿಲ್ಲಿ ಎರಡೂವರೆ ಇಂಚಷ್ಟಕ್ಕೆ ಸ್ಟಿಚಿಂಗ್ ಹಾಕೋತಾ ಇದ್ದೀನಿ. ನಾವು ಮಾರ್ಕ್ ಮಾಡಿರೋ ತವಕ್ಕೆ ಸ್ಟಿಚಿಂಗ್ ಆಗ್ತಾಯಿಲ್ಲ. ಸೊ ಮಾರ್ಕ್ ಮಾಡಿರೋದ್ರಿಂದ ಬಿಟ್ಟಿರೋದ್ರಿಂದ ಎರಡೂವರೆ ಇಂಚ್ಗೆ ಎಲ್ಲಿ ಬಿಟ್ಟಿದ್ದೀವಿ ಅಲ್ಲಿಗೆ ನಾನು ಸ್ಟಿಚಿಂಗ್ನ ಹಾಕೋತಾ ಇದ್ದೀನಿ. ಅದೇ ರೀತಿ ಅಷ್ಟೇ ಆರ್ಮೋಲಲ್ಲೂ ಕೂಡ ಅಷ್ಟೇ ಭುಜದಿಂದ ಆರ್ಮೋಲ್ ಜಾಯಿಂಟ್ವರೆಗೂ ಕೂಡ ಎಷ್ಟಿದೆ ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೋಬೇಕು. ಅಲ್ಲೂ ಕೂಡ ಅಷ್ಟೇ ನಾವು ಮಾರ್ಕ್ ಮಾಡ್ಕೊಂಡಾದಮೇಲೆ ಅಲ್ಲಿಂದ ಎರಡೂವರೆ ಇಂಚು ಮುಂದಕ್ಕೆ ನಾವು ಸ್ಟಿಚ್ ಹಾಕೋಬೇಕಾಗುತ್ತೆ. ಯಾಕಂದರೆ ಇನ್ನೂ ಸೈಡ್ ಫಿಟ್ಟಿಂಗ್ ಮಾಡಿಲ್ಲ. ಸೈಡ್ ಫಿಟ್ಟಿಂಗ್ ಮಾಡಿದಾಗ ಎಕ್ಸ್ಟ್ರಾ ಇನ್ನೂ ನಾಲ್ಕು ಹೊಲಿಗೆ ಹಾಕೋದಕ್ಕೆ ಬಟ್ಟೆ ಬೇಕಾಗುತ್ತೆ. ಹಾಗಾಗಿ ನೀವು ಫಸ್ಟ್ ಎಲ್ಲಿಗೆ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಲ್ಲಿಂದ ಎರಡೂವರೆ ಇಂಚ್ಗೆ ಮುಂದಕ್ಕೆ ನೀವು ಈಗ ಅಲ್ಲಿ ನೋಡಿ ಮಾರ್ಕ್ ಅನ್ನೋದು ಅಲ್ಲಿಗೆ ಬಂದಿದೆ, ಎರಡೂವರೆ ಇಂಚು ಮುಂದಕ್ಕೆ ಸ್ಟಿಚ್ ಹಾಕೋಬೇಕು. ಇವಾಗ ತೋಳಿನ ಮುಂಭಾಗದಲ್ಲೂ ಅಷ್ಟೇ, ತೋಳಿನ ಮುಂಭಾಗ ಎಷ್ಟಿದೆ ಅನ್ನೋದನ್ನು ನೋಡಿ ಮಾರ್ಕ್ ಮಾಡಿಕೊಂಡು ಅಲ್ಲೂ ಕೂಡ ಅಷ್ಟೇ ಅದೇ ಅಳತೆಗೆ ನಾವು ಇಟ್ಕೊಂಡು ಎರಡೂವರೆ ಇಂಚು ಬಿಟ್ಟು ಮುಂಭಾಗಕ್ಕೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ.
ನಾನು ಹೇಳಿದ್ದು ನಿಮಗೆ ಗೊತ್ತಾಯಿತು ಅಂತ ಅನ್ಕೋತೀನಿ. ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದಕ್ಕೆ ಆನ್ಸರ್ನ ಮಾಡ್ತೀನಿ. ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ನಾನು ನನ್ನ ವೀಡಿಯೋಸ್ನಲ್ಲಿ ಯಾವುದೇ ಯಾವುದೇ ಅಳತೆ ಬ್ಲೌಸ್ಗಳು ಕೊಟ್ಟರೂ ಕೂಡ ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋ ವೀಡಿಯೋಗಳೆಲ್ಲನೂ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡ್ಬೋದು. ಇವಾಗ ನೋಡಿ, ಇದು ಉಲ್ಟಾ ತೆಗೆದ್ರೆ ಯಾವುದೇ ರೀತಿ ಓವರ್ಲಾಕ್ ಕೂಡ ಬೇಕಾಗಿಲ್ಲ, ಹಾಗೆಯೇ ಯಾವುದೇ ರೀತಿ ಸ್ಟಿಚಿಂಗ್ ಕೂಡ ಮಡಚಿ ಫೋಲ್ಡ್ ಮಾಡಬೇಕು ಅನ್ನೋಂಥ ಅವಶ್ಯಕತೆ ಇರೋದಿಲ್ಲ. ಮಡಚಿ ಫೋಲ್ಡ್ ಮಾಡಿದ್ರೂ ಕೂಡ ಇಷ್ಟು ನೀಟಾಗಿ ಕಾಣಿಸೋದಿಲ್ಲ ಅದು. ಹಾಗಾಗಿ ನಾನು ಇದನ್ನು ಸುಲಭ ರೀತಿಯಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಎಲ್ಲ ಬ್ಲೌಸ್ಗಳನ್ನು ಕೂಡ ಇದೇ ರೀತಿ ಸ್ಟಿಚ್ ಮಾಡ್ತೀನಿ. ಹ್ಯಾಂಡ್ ವರ್ಕ್ ಮತ್ತು ಮಿಷಿನ್ ವರ್ಕ್ ಬ್ಲೌಸ್ಗಳು ಮಾತ್ರ ನಾನು ಓವರ್ಲಾಕ್ ಮಾಡೋದು, ಇನ್ನು ಬೇರೆ ಬ್ಲೌಸ್ಗಳನ್ನೆಲ್ಲ ಇದೇ ರೀತಿ ಸ್ಟಿಚ್ ಮಾಡಿಕೊಡ್ತೀನಿ. ಹಾಗಾಗಿ ನಿಮಗೂ ಕೂಡ ಯೂಸ್ ಆಗುತ್ತೆ ಬಿಗಿನರ್ಸ್ಗೆ. ಎಲ್ಲ ಮಿಷಿನ್ಗಳನ್ನು ತಗೋಬೇಕು ಅನ್ನೋದೇನಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಇವಾಗ ಸಾಮು ಸೈಡ್ ಫಿಟ್ಟಿಂಗ್ ಅನ್ನೋದನ್ನು ಮಾಡ್ಕೋಬೇಕಾಗುತ್ತೆ. ಫಸ್ಟು ತೋಳಿನ ಮುಂಭಾಗಕ್ಕೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ತೋಳಿನ ಮಧ್ಯಭಾಗದಲ್ಲೂ ಕೂಡ ಮಾರ್ಕ್ ಮಾಡ್ಕೋಬೇಕು, ಯಾಕಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಸ್ಲೀವ್ಸ್ ಹತ್ರ ರಿಂಕಲ್ಸ್ ಅನ್ನೋದು ಬರುತ್ತೆ. ಹಾಗಾಗಿ ತೋಳಿನ ಮಧ್ಯಭಾಗಕ್ಕೂ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಭುಜದ ಮಧ್ಯೆ ಭುಜದಿಂದ ಹಾರ್ಮಲ್ ಜಾಯಿಂಟ್ವರೆಗೂ ಕೂಡ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಅದು ಕರೆಕ್ಟ್ ಇದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಕಾಜಾಪಟ್ಟಿ ಕಡೆ ಮಾರ್ಕ್ ಮಾಡ್ತಿರೋದ್ರಿಂದ ಕಾಜಾಪಟ್ಟಿಯಿಂದ ಹಾರ್ಮಲ್ ಜಾಯಿಂಟ್ವರೆಗೂ ಎಷ್ಟಿರುತ್ತೆ ಅನ್ನೋದನ್ನು ಕೂಡ ನೀವು ನೋಡಿಕೊಂಡು ಅಲ್ಲಿಗೂ ಕೂಡ ಒಂದು ಮಾರ್ಕ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಹೆಚ್ಚು ಕಡಿಮೆ ಬರ್ತಿದೆ, ಹಾಗಾಗಿ ಸ್ವಲ್ಪ ಮುಂದಕ್ಕೆ ನಾನು ಮಾರ್ಕ್ ಮಾಡ್ಕೋತೀನಿ. ನಿಮಗೆ ಸ್ವಲ್ಪ ಒಂದು ಕಾಲು ಇಂಚಷ್ಟು ಹೆಚ್ಚು ಕಡಿಮೆ ಬಂದರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಜಾಸ್ತಿ ಬರಬಾರ್ದು ಅಷ್ಟೇ. ಇವಾಗ ನೋಡಿ, ನಾನು ಇಲ್ಲಿ ನಾವು ಟಕ್ಸ್ ಹಿಡ್ದಿರ್ತೀವಿ ಅಲ್ವಾ, ಅಲ್ಲಿಗೂ ಕೂಡ ಒಂದು ಮಾರ್ಕ್ ಮಾಡ್ಕೋಬೇಕು. ಅದರಿಂದ ನಿಮಗೆ ಅಲ್ಲೂ ಕೂಡ ಅಷ್ಟೇ ಯಾವುದೇ ರೀತಿ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಇವಾಗ ಸ್ಟಿಚಿಂಗ್ ಮಾಡಿ ಇವಾಗ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಇವಾಗ ನೋಡಿ, ನಾವು ಎಲ್ಲಿ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ಲಿಗೇ ಮಾರ್ಕ್ ಬಂದರೆ ಸ್ಟ್ರೈಟ್ ಲೈನ್ ಥರ ಬರಬೇಕು. ಆವಾಗ ನಾವು ಸ್ಟಿಚ್ ಮಾಡಿರೋದು ಕರೆಕ್ಟ್ ಇದೆ ಅಂತ. ಅದೇ ರೀತಿ ನಾವು ನಾಲ್ಕು ಹೊಲಿಗೆ ಬೇಕಾದರೂ ಹಾಕೋಬೋದು, ಹಾಗೆಯೇ ಐದು ಹೊಲಿಗೆ ಬೇಕಾದರೂ ನಿಮ್ಗೆ ಎಕ್ಸ್ಟ್ರಾ ಎಷ್ಟು ಹೊಲಿಗೆ ಬೇಕು ಅಂತ ಅನಿಸುತ್ತೆ ಅಷ್ಟು ಹೊಲಿಗೆನ ಹಾಕೋಬೋದು. ಇವಾಗ ನೋಡಿ, ನಾನು ಪೂರ್ತಿ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ ಎಷ್ಟು ಯಾವ ರೀತಿ ಬಂದಿದೆ ಅಂತ. ಇವಾಗ ನೋಡಿ, ನಾಲ್ಕು ಸ್ಟಿಚ್ ಕೂಡ ಆಗಿದೆ. ನಾಲ್ಕು ಸ್ಟಿಚ್ ಆದಮೇಲೆ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಓವರ್ಲಾಕ್ ಮಾಡಿದ್ರೂ ಕೂಡ ಸ್ವಲ್ಪ ಓವರ್ಲಾಕು ಸ್ವಲ್ಪ ಸುಮಾರು ದಿನ ಆದಮೇಲೆ ಬಿಚ್ಕೊಳ್ಳುತ್ತೆ. ಬಟ್ ಈ ರೀತಿ ನೀವು ಈ ಮೆಥಡನ್ನ ಫಾಲೋ ಮಾಡಿ ನೀವು ಸ್ಟಿಚಿಂಗ್ ಮಾಡೋದ್ರಿಂದ ಯಾವುದೇ ರೀತಿ ಬಟ್ಟೆ ಅನ್ನೋದು ಬಿಚ್ಕೊಳ್ಳೋದಿಲ್ಲ. ನಿಮ್ಗೆ ಎಷ್ಟೇ ದಿನ ಆದ್ರೂ ಕೂಡ ಬ್ಲೌಸ್ ಇದೇ ಥರ ನೀಟಾಗಿರುತ್ತೆ. ಹಾಗಾಗಿ ನಾನು ಈ ಮೆಥಡನ್ನ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಒಂದು ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿದ್ರಲ್ಲ ಎಷ್ಟು ನೀಟಾಗಿ ಮಾಡ್ಬೋದು ಅಂತ. Thank you so much.